ಕುಡಚಿಪಟ್ಟಣದಲ್ಲಿ ಆಷಾಢ ಏಕಾದಶಿ ಆಚರಣೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನ ರಾಯಭಾಗ ತಾಲೂಕಿನ ಕುಡ್ಚಿಪಟ್ಟಣದ ಶ್ರೀ ಸಂತಸೇನಾ ಮಹಾರಾಜರ ಶ್ರೀ ವಿಠಲ್ ರುಕ್ಮಿಣಿ ಮಂದಿರದಲ್ಲಿ ಆಷಾಢ ಏಕಾದಶಿ ಆಚರಿಸಲಾಯಿತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನಗೊಂಡವು ಶ್ರೀ ಸಂತ ಜ್ಞಾನೇಶ್ವರ ಮಹಾರಾಜರು ಮಹಾರಾಷ್ಟ್ರದ ಆಳಂದದಿಂದ ಪಂಡರಾಪುರದವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದ ಪ್ರಯುಕ್ತ ಸಹಸ್ರಾರು ವರ್ಷಗಳಿಂದ ಆಷಾಢ ಮಾಸದಲ್ಲಿ ಏಕಾದಶಿ ಉಪವಾಸ ಕೈಗೊಂಡು ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಹದಿನೇಳು ದಿನಗಳ ಕಾಲ ಶ್ರೀ ಸಂತ ಜ್ಞಾನೇಶ್ವರ ಮಹಾರಾಜರ ಪಾದುಕೆಗಳನ್ನು ತೆಗೆದುಕೊಂಡು ಆಳಂದಿಯಿಂದ ಪುಣೆಯ ಮಾರ್ಗವಾಗಿ ಪಂಡರಾಪುರದವರೆಗೆ ಪಾದಯಾತ್ರೆ ಕೈಗೊಂಡು ಪಂಡರಾಪುರದ ರುಕ್ಮಿಣಿ ದೇವಸ್ಥಾನದಲ್ಲಿ ಭಕ್ತಿಯ ಪೂಜೆ ಸಲ್ಲಿಸಿ ಮರಳುವುದು ಪ್ರತಿ ವರ್ಷ ಬೆಳೆದು ಬಂದಿದೆ ಈ ದಿನದಂದು ಪಾಂಡುರಂಗ ವಿಠಲನ ಲಕ್ಷಾಂತರ ಭಕ್ತರು ಪವಿತ್ರ ಏಕಾದಶಿ ಉಪವಾಸ ಕೈಗೊಳ್ಳುವರು ಅದೇ ರೀತಿ ಕುಡಚಿ ಪಟ್ಟಣದ ವಿಠಲ್ ರುಕ್ಮಿಣಿ ಮಂದಿರದಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಪೂಜೆ ಸಲ್ಲಿಸಿ ಹನ್ನೆರಡು ಗಂಟೆಯವರೆಗೆ ಭಜನೆ ಕೀರ್ತನೆ ನಡೆಸಿ ಆರತಿಯೊಂದಿಗೆ ಮಂಗಳ ಹಾಡಿದರು ಸಂಜೆ ಏಳರಿಂದ ಎಂಟರವರೆಗೆ ಭಜನೆ ಹಾಗೂ ಉಪವಾಸ ಕೈಗೊಂಡ ಭಕ್ತಾದಿಗಳಿಗೆ ಅಲ್ಪೋಪಹಾರ ವ್ಯವಸ್ಥೆ ಮಾಡಲಾಗಿದೆ ಈ ಸಂದರ್ಭದಲ್ಲಿ ಅಮೋಲ್ ಕಾಶೀದ್ ಮಹಾರಾಜರು ದತ್ತಾಸನ್ನಕ್ಕಿ ಮಹಾರಾಜರು ಶಿವಾಜಿ ಗಾವಡೆ ಮಹಾರಾಜರು ಶಿವಾಜಿ ದೇವಗೊಂಡೆ ಮಹಾರಾಜರು ಸೇರಿದಂತೆ ನೂರಾರು ಭಕ್ತರು ಭಜನೆಯಲ್ಲಿ ಪಾಲ್ಗೊಂಡು ಪುನೀತರಾದರು ಏಕಾದಶಿಯ ಶುಭಾಶ್ರಮ ಕೊಡುತ್ತಾ ಆಷಾಢ ಏಕಾದಶಿಯ ವಿಶೇಷತೆ ಏನಂದರೆ ದೇವು ಆಳಂದಿಯಿಂದ ಆಳಂದಿಯಿಂದ ಸಂತ ಜ್ಞಾನೇಶ್ವರ ಮಹಾರಾಜರ ಪಾದಕಿಗಳನ್ನು ಪಲ್ಲಕ್ಕಿ ಉತ್ಸವದಿಂದ ಇದಕ್ಕೆ ಪಂದ್ರೂ ಹೋಯ್ತಾರೆ ಅದೇ ವಿಷಯ ಲಕ್ಷಾಂತರ ಭಕ್ತಾದಿಗಳನ್ನು ಪಾಯದಿಂಬಿ ಅಂದರೆ ಪಾದಯಾತ್ರೆ ಮೂಲಕ ತೆರಳುತ್ತಾರೆ ಅದೇ ದೊಡ್ಡ ವಿಶೇಷ ಯಾಕಂದರೆ ಅಲ್ಲೆಲ್ಲ ಪಾದಯಾತ್ರೆ ತೆರಳುತ್ತಿರುವ ವಯಸ್ಕರು ಆಮೇಲೆ ಇತ್ತೀಚಿನ ಕಾಲದಲ್ಲಿ ಯುವಕರು ಈ ಮಾರ್ಗದಲ್ಲಿ ಬರಬೇಕಂತ ಇದರಿಂದ ಹೇಳ್ತೇನೆ ಯಾಕಂದರೆ ಈ ಸಂಪ್ರದಾಯದಿಂದ ವಾರಕರ ಸಂಪ್ರದಾಯದಿಂದ ಸಂಸ್ಕೃತಿ ಸಂಸ್ಕೃತಿ ಎಲ್ಲ ಉಳಿಯುತ್ತೆ ಹಾಗಾಗಿ ವಾರ್ಕರ್ ಸಾಹಿ ಸಂಪ್ರದಾಯ ಅತಿ ದೊಡ್ಡ ಸಂಪ್ರದಾಯ ದೇಶದಲ್ಲಿ ಹಾಗಾಗಿ ಈ ಆಷಾಢಿ ಏಕಾದಶಿ ದಿನದಿಂದ ಶ್ರೀ ಸಂತಸೇನಾ ಮಹಾರಾಜ್ ಮಂದಿರ ಕುರ್ಚಿಯಲ್ಲಿ ಬೆಳಗ್ಗೆ ಕಾಕಡ ಆರತಿ ನಂತರ ಭಜನೆ ಆಮೇಲೆ ಸಾಯಂಕಾಲ ಮತ್ತೋಳು ಗಂಟೆಗೆ ಭಜನೆ ಕಾರ್ಯಕ್ರಮ ತದನಂತರ ಸಾಯಂಕಾಲ ಎಂಟರಿಂದ ಹತ್ತು ಗಂಟೆವರೆಗೂ ಸ್ವಲ್ಪ ಉಪಹಾರದ ವ್ಯವಸ್ಥೆ ಬೆಳಗ್ಗೆ ಮತ್ತೆ ಭಜನ್ ಕಾರ್ಯಕ್ರಮ ಇರುತ್ತದೆ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಆಷಾಢಿ ಏಕಾದಶಿ ನಿಮಿತ್ತ ಪಾಲ್ಗೊಂಡಿರುವ ಎಲ್ಲ ಭಕ್ತಾದಿಗಳಿಗೆ ಧನ್ಯವಾದ ಜನರು ಜನರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಪಾಂಡುರಂಗದಲ್ಲಿ ಹೇಳ್ಕೊಳ್ತೀವಿ ಸಮಸ್ಯೆ ದತ್ತಾಸಕ್ಕೆ ಕೃಷ್ಣ ಆಷಾಢಿ ಏಕಾದಶಿ ಯಾ ನಿಮಿತ್ತಾನೇ ಶ್ರೀ ವಿದ್ಯಾನಿ ಸಂಚನ ಮಾಡೋದಕ್ಕೆ ಕುರ್ಚಿ ಯಾವ ಠಿಕಾಣಿ ಆಷಾಢಿ ಏಕಾದಶಿ ಕಾರ್ಯಕ್ರಮ ಸರಿ आषाढी एकादशी चांगल्या आणि मोठ्या प्रमाणामध्ये आनंदात उत्सवात पार पडत आहे ते आळंदी ते पंढरपूर पायी दिंडी करत भाविकांनी आता पंढरपूरमध्ये काल पालखी गेलेले तरी आज आषाढी एकादश आणि आषाढी एकादश प्रत्येकाने करून त्या उपवासाचा लाभ घेऊन मंदिरात आपण सर्व भाविक येऊन आणि लहान मोठ्यांनी येऊन कार्यक्रमाचा लाभ घेत आहेत तरी ह्याच पद्धतीनं आम्हाला एक कळकळीची विनंती आहे की संप्रदायामध्ये आपापल्या पालकांना सांगण्यात येईल की आपापल्या मुलाबाळांना तुम्ही सांप्रदायामध्ये घाला आपलं धार्मिक शिक्षण शिकवा आणि व्यसनातून मुक्त होण्यासाठी हा एकच मार्ग आहे तो सांप्रदाय आहे आणि रामकृष्ण हरी हा नामजप जे आहे हा नामजप परंपरानुसार होत आलेलं आहे तरी आपण ते पुढं चालवण्यासाठी संतांनी जे पायी दिली वारी चालवलेली आहे ते असंच चालत राहावं की कर्तव्य आपण सर्वांनी मिळून हे पार पाडायचं आहे तर असं सगळ्यांनी भाविकांनी येऊन इथं आषाढी एकादश आज आपण पुढची येथे साजरी करत आहोत तरी आपण सगळ्यांनी आनंदात संध्याकाळी पण सं सात ते आठ भजन आहे आठ ते नऊ फराळ आहे ह्या कार्यक्रम सगळ्यांनी येऊन कार्यक्रमाचा लाभ घ्यावा व आषाढी एकादशीचा लाभ घ्यावा పంచ్ న్యూస్ కాకి కుర్చయంగా సంజీవ్ బ్యాకుడే